ಹಾಯ್, ಎಲ್ಲರಿಗೂ ನಮಸ್ಕಾರ. G H S H educational YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎನ್ ಟಿ ಪಿ ಸಿಗೆ ಉಪಯುಕ್ತವಾದ ಜೆ ಇ ಕ್ವಿಜ್ಜನ್ನು ಸ್ಟಾರ್ಟ್ ಮಾಡೋಣ. ಇಂದಿನ ಮೊದಲ ಪ್ರಶ್ನೆ, ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ಆಪ್ಷನ್ ಎ ನವಿಲು, ಆಪ್ಷನ್ ಬಿ ನೀಲಕಂಠ ಪಕ್ಷಿ, ಆಪ್ಷನ್ ಸಿ ಗುಬ್ಬಚ್ಚಿ, ಆಪ್ಷನ್ ಡಿ ಪಾರಿವಾಳ. ಸರಿಯಾದ ಉತ್ತರವನ್ನು ಹೇಳಿ. ಸರಿಯಾದ ಉತ್ತರ ಬಿ ನೀಲಕಂಠ ಪಕ್ಷಿ. ನೆಕ್ಸ್ಟ್ ಕ್ವೆಶನ್, ಭಾರತದಲ್ಲಿ ಮೊದಲ ಬಾರಿಗೆ ಸೌರಶಕ್ತಿಯಿಂದ ಅಡುಗೆ ಮಾಡುವ ಸೌಲಭ್ಯವನ್ನು ಹೊಂದಿದ ರೈಲು ನಿಲ್ದಾಣ ಯಾವುದು? Option A Bengaluru, option B Hosapete, option C Hubballi, option D Mysuru. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. Option A Bengaluru. ಬೆಂಗಳೂರಿನಲ್ಲಿ ಯಾವ ನಿಲ್ದಾಣವೆಂದು ಕಾಮೆಂಟ್ ಮಾಡಿ. ನೆಕ್ಸ್ಟ್ ಕ್ವೆಶನ್, ಏಕ್ ಭಾರತ್ ಶ್ರೇಷ್ಠ ಭಾರತ್ ಯೋಜನೆಯ ಅಡಿಯಲ್ಲಿ ಕರ್ನಾಟಕ ಯಾವ ರಾಜ್ಯದೊಂದಿಗೆ ಜೋಡಿಯಾಗಿದೆ? Option A Gujarat, option B Haryana, option C Uttarakhand, option D Punjab. ಸರಿಯಾದ ಉತ್ತರ option D Punjab. Next question, N T P ಸಿಯ ಒಂದು ಪ್ರಮುಖ ಉಪ ಉಪಕ್ರಮವಾದ N T P C G E D ಎದ ಪೂರ್ಣ ರೂಪವೇನು? Option A N T P C Green Energy Development Agency, option B N T P C Gas Exploration and Drilling Alliance, option C N T P C Geothermal Energy Division Association, option D N T P C Grid Electrification and Distribution Authority. ಸರಿಯಾದ ಉತ್ತರ option A N T P C Green Energy Development Agency. Next question, ಕರ್ನಾಟಕದ ಯಾವ ಭಾಗದಲ್ಲಿ ಹೆಚ್ಚು ಪ್ರೆಷರ್ ಕುಕ್ಕರ್ಗಳು ಉತ್ಪಾದನೆಯಾಗುತ್ತವೆ? Option A Bengaluru, option B Belagavi, option C Shivamogga, option D Mysuru.
ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಗಾವಿ. ನೆಕ್ಸ್ಟ್ ಕ್ವೆಶನ್, ಕರ್ನಾಟಕದಲ್ಲಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? Option A Bengaluru, option B Chikkamagaluru, option C Agumbe, option D Madikeri. ಸರಿಯಾದ ಉತ್ತರ option C Agumbe. Next question, ಭಾರತದ ಮೊದಲ ಅರ್ತ್ ಸೈನ್ಸ್ ಮ್ಯೂಸಿಯಂ ಭೂವಿಜ್ಞಾನ ವಸ್ತು ಸಂಗ್ರಹಾಲಯ ಎಲ್ಲಿದೆ? Option A Hyderabad, option B Bengaluru, option C Chennai, option D Kolkata. ಸರಿಯಾದ ಉತ್ತರ option B Bengaluru. Next question, N T P ಸಿಯ ಪ್ರಸ್ತುತ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು ಯಾರು? Option A Gurdeep Singh, option B Sanjay Singh, option C K Srikanth, option D R K Singh. ಸರಿಯಾದ ಉತ್ತರ option A Gurdeep Singh. Next question, ಕರ್ನಾಟಕದ ಅತಿದೊಡ್ಡ ಜಲಪಾತವಾದ ಗೇರುಸೊಪ್ಪ ಜಲಪಾತವನ್ನು ಸೃಷ್ಟಿಸುವ ನದಿ ಯಾವುದು? Option A Kaveri, option B Sharavati, option C Tungabhadra, option D Netravati. ಸರಿಯಾದ ಉತ್ತರ option B Sharavati. Next question, ಭಾರತದಲ್ಲಿ ವಿದ್ಯುತ್ ಉತ್ಪಾದನೆಯಲ್ಲಿ ಎನ್ ಟಿ ಪಿ ಸಿಯ ಪಾತ್ರವೇನು? ಆಪ್ಷನ್ ಎ ಪ್ರಾಥಮಿಕವಾಗಿ ಖಾಸಗಿ ವಲಯ, ಆಪ್ಷನ್ ಬಿ ಪ್ರಮುಖ ಸಾರ್ವಜನಿಕ ವಲಯದ ವಿದ್ಯುತ್ ಉತ್ಪಾದಕ, ಆಪ್ಷನ್ ಸಿ ಕೇವಲ ನವೀಕರಿಸಬಹುದಾದ ಇಂಧನ ಉತ್ಪಾದಕ, ಆಪ್ಷನ್ ಡಿ ವಿದ್ಯುತ್ ವಿತರಣಾ ಕಂಪನಿ.
ಸರಿಯಾದ ಉತ್ತರ ಆಪ್ಷನ್ ಬಿ. ಖಂಡಿತವಾಗಿಯೂ ನೀವು ತಯಾರಿ ನಡೆಸುತ್ತಿರುವ ಎಲ್ಲ ಪರೀಕ್ಷೆಗಳಿಗೂ ನಾನು ಮಾಡುತ್ತಿರುವ ಈ ಕ್ವಿಜ್ ಸರಣಿಯು ತುಂಬ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ದಯವಿಟ್ಟು ಒಂದು ಲೈಕ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಹಾಗೂ ಕಾಮೆಂಟ್ನಲ್ಲಿ ಸಹ ತಿಳಿಸಬಹುದು. ಈ ಚ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.